Hi everyone, welcome back to my channel. ಇವತ್ತು ನಾವು ಹೋಗ್ತಾ ಇದ್ದೇವೆ ಅಮ್ಮನ birthday ಸೆಲೆಬ್ರೇಟ್ ಮಾಡೋಕ್ಕೆ. ಬನ್ನಿ ಹೋಗುವ.
Hello friends, today we are going to celebrate my grandma's birthday.
ಬನ್ನಿ ಹೋಗುವ.
Yay!
So ಬೇಗನೆ ಹೋಗ್ತಾ ಇದ್ದೇವೆ. ಸ್ವಲ್ಪ ಪ್ರಿಪ್ರೇಷನ್ಸ್ ಎಲ್ಲ ಮಾಡಬೇಕು. ನನ್ನ ಸಿಸ್ಟರ್ ಮನೆಗೆ ಹೋಗ್ತಾ ಇದ್ದೇವೆ. ವೆದರ್ ಕೂಡ ಚೆನ್ನಾಗಿದೆ. ಮಳೆ ಬಂದರೆ ಕಷ್ಟ, ಅದಕ್ಕೆ ಬೇಗ ಹೋಗ್ತಾ ಇದ್ದೇವೆ.
Grandma's birthday.
ಇವಾಗ ಯಾವಾಗ ಬೇಕಾದರೂ ಮಳೆ ಬರ್ತಾ ಇರುತ್ತೆ, ಅದಕ್ಕಾಗಿ ಮತ್ತು ಸಾಯಂಕಾಲಕ್ಕೆ birthday ಸೆಲೆಬ್ರೇಟ್ ಮಾಡೋದು.
Cake cake ತಿನ್ನುವ. Grandma's birthday, cake cake ತಿನ್ನುವ.
ನೋಡಿ, ಈ ಥರ ವೆದರ್ ಇದೆ, ಮೋಡ ಇದೆ. ಸೊ ಬೇಗ ಬೇಗ ಹೋಗಿ ಒಂದು ಸಾರಿ ಮನೆ ಮುಟ್ಟಿದರೆ ಆಮೇಲೆ ಕಷ್ಟ ಇಲ್ಲ. ಬನ್ನಿ ಹೋಗುವ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರೋರಿಗೆ ತುಂಬ ತುಂಬ ಧನ್ಯವಾದಗಳು. ಸ್ಟೇ ಟ್ಯೂನ್. ಮತ್ತು ಏನಾಗುತ್ತೆ ಮುಂದೆ ನೋಡಿ. ನಮ್ಮ ಸೊಸೈಟಿಯಿಂದ ಹೊರಗಡೆ ಹೋಗೋಕ್ಕೆ 10 ನಿಮಿಷ ಬೇಕು. ಆಮೇಲೆ ಮುಂದೆ ಒಂದು 15-20 ನಿಮಿಷದಲ್ಲಿ ನಾವು ಮನೆ ತಲುಪಿಬಿಡ್ತೇವೆ. ಸೊ ಇಲ್ಲಿ ನೋಡಿ, ಮನೆ ಡೋರು ಓಪನ್ ಮಾಡಿದರೆ ಊಟ ಮಾಡ್ತಾ ಇದ್ದಾಳೆ ನನ್ನ ಸಿಸ್ಟರು. ಮತ್ತು ನೋಡಿ, ನನ್ನ ಮೊಬೈಲ್ ಆನ್ ಮಾಡಿದ್ದು ನೋಡಿ ಹೆದರಿ ಓಡ್ಕೊಂಡು ಹೋಗ್ತಾ ಇದ್ದಾರೆ ಅಲ್ಲಿ.
आता YouTube
ಇನ್ನು ಹೇಳೋದೇ ಇಲ್ಲ, ಹಾಗೆ ಇವು ವಿಡಿಯೋ ಮಾಡ್ತಿದ್ದೀಯ ಅಂತ. ಮತ್ತು ನನ್ನ ಮಗ ನೋಡಿ, birthday ವಿಶ್ ಮಾಡಾಯಿತು.
Happy birthday. Nirmal aunty.
ಓ, ಇದು ನೋಡಿ, ನನಗೆ ನಾವು ಚಿಕ್ಕವರಿದ್ದಾಗ ಇದನ್ನು ತಗೊಳ್ತಿದ್ವಿ ಶಾಪಿಗೆ ಹೋಗಿ, ಅದು ನೆನಪಾಯಿತು. ಇವನು ಇದು ಬೇಕು ಅಂತ ತರಿಸಿದಂತೆ. ಇವಾಗ ಶಾಪಲ್ಲಿ ಹೆಚ್ಚಾಗಿ ಸಿಗಲ್ಲ ಈ ಕಡೆ ನಮ್ಮ ಕಡೆ, ಅದಕ್ಕೆ ಆನ್ಲೈನಿಂದ ತರಿಸಿದಾನಂತೆ ನೋಡಿ. ಹೀಗೆ ಆಟ ಆಡ್ತಾ ಇರ್ತಿದ್ವಿ ನೋಡಿ. ನನ್ನ ತಂಗಿ ಕೂಡ ಟ್ರೈ ಮಾಡ್ತಾ ಇದ್ದಾಳೆ. ನಾನು ಮತ್ತು ಅವಳು ಶಾಪಿಗೆ ಹೋಗಿ ಅದನ್ನು ತಗೊಳ್ತಾ ಇದ್ವಿ. ನಮಗೆ ಬಾಲ್ಯದ ನೆನಪುಗಳು ಇವತ್ತು ಒಂಥರ ಮರುಕಳಿಸ್ದಂಗೆ ಆಯಿತು. ನಾವು ಕೂಡ ಮಕ್ಕಳ ಹಾಗೆ ಟ್ರೈ ಮಾಡ್ತಾ ಇದ್ದೇವೆ ನೋಡಿ. ಹಾಗೆ ನಮ್ಮ ಚಿಕ್ಕ ಬಾಲ್ಯದ ನೆನಪುಗಳನ್ನು ನಾನು ಮತ್ತು ನನ್ನ ತಂಗಿ ನೆನಪು ಮಾಡಿಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ತುಂಬ ದಿನಗಳ ನಂತರ ನೋಡಿ ಈ ಥರ ಟೇಸ್ಟ್ ನನ್ನ ಮಗನಿಗೆ ಹೇಳ್ತಾ ಇದ್ದೆ ನಾನು ಇದು. ಮತ್ತು ಏನೇನು ಸಿಗ್ತಿತ್ತು ನಮ್ಮ ಚಿಕ್ಕಂದಿನಲ್ಲಿನ ಶಾಪ್ಗಳಲ್ಲಿ, ಇವಾಗಿನಕ್ಕೂ ಮತ್ತು ಆವಾಗಿನಕ್ಕೂ ತುಂಬ ವ್ಯತ್ಯಾಸ ಇದೆ. ಇವಾಗಿನ ಮಕ್ಕಳು ಬೇರೆಯದೇ ಎಲ್ಲ ಸ್ವೀಟ್ಸು ಅದೆಲ್ಲ ಸಿಗುತ್ತೆ, ನಮಗೆಲ್ಲ ಒಂಥರ ಬೇರೆಯೇ ಇತ್ತಲ್ವ.
ಮತ್ತು ನೋಡಿ, ಇದು ಕೇಕು ರೆಡಿಯಾಗಿದೆ. ಇದು ಚೀಸ್ ಕೇಕ್ ಮಾಡಿದ್ದಾಳೆ ನನ್ನ ಸಿಸ್ಟರು. ಅದನ್ನು ಇವಾಗ ಡಿಮೋಲ್ಡ್ ಮಾಡ್ತಾ ಇದ್ದಾಳೆ. ಮತ್ತು ಅದನ್ನು ಡೆಕೋರೇಟ್ ಮಾಡಬೇಕು ಸಾಯಂಕಾಲಕ್ಕೆ. ಇವಾಗ ನಾವು ಮಧ್ಯಾಹ್ನ ಬಂದಿದ್ದೇವೆ, ಸೊ ಬಾಕಿ ಎಲ್ಲ ಅಡುಗೆ ಎಲ್ಲ ಮಾಡಬೇಕು. ಸೊ ಇದನ್ನು ಮೊದಲೇ ಪ್ರಿಪೇರ್ ಮಾಡಿ ಇಟ್ಟಿದ್ದಾಳೆ. ನನ್ನ ಅಮ್ಮ ಹೇಳಿದರು ಚೀಸ್ ಕೇಕ್ ಮಾಡಂತ, ಅವರಿಗೆ ಇಷ್ಟ, ಅದಕ್ಕೆ ಅವಳು ಚೀಸ್ ಕೇಕ್ ಮಾಡಿದ್ದಾಳೆ. ಚೆನ್ನಾಗಿ ಡಿಮೋಲ್ಡ್ ಆಯಿತು ನೋಡಿ, ಮತ್ತು ಟೇಸ್ಟಿ ಕೂಡ ಅನಿಸುತ್ತೆ. ನಟ್ಸ್ ಎಲ್ಲ ಹಾಕಿದ್ದಾಳೆ ಮೇಲೆ, ಮತ್ತು ಸ್ವಲ್ಪ ಸೈಡ್ ಡೆಕೋರೇಟ್ ಮಾಡಿದರೆ ಆಯಿತು. ಇವಾಗ ನೋಡಿ ಡೆಕೋರೇಟ್ ಮಾಡ್ತಾ ಇದ್ದಾಳೆ. ಈ ಥರ ಆನ್ಲೈನಲ್ಲಿ ತರಿಸಿದ್ದು ಕೇಕ್ ಡೆಕೋರೇಟ್ ಮಾಡುವ ಇದು ಚಾಕೋ ಚಿಪ್ ಅದೆಲ್ಲ ಇರುತ್ತಲ್ಲ, ಅದನ್ನು ತೊಗೊಂಡು ಬಂದು ಮಾಡ್ತಾ ಇದ್ದಾಳೆ. ಚೆನ್ನಾಗಾಗಿದೆ ಚಾಕ್ಲೇಟ್ ಚೀಸ್ ಕೇಕ್ ಇದು. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ ಈ ಚಾಕ್ಲೇಟ್ ಫ್ಲೇವರ್ದು ಕೇಕು. ಅದಕ್ಕೆ ರೆಡಿ ಆಯಿತು ಕೇಕ್. ಇವಾಗ ನೋಡಿ ನಮ್ಮ birthday ಗರ್ಲ್ ಅಮ್ಮ ರೆಡಿ ಆಗ್ತಾ ಇದ್ದಾರೆ. ಹೇಳ್ತಾರೆ ನನ್ನ birthday ಎಲ್ಲ ಯಾಕೆ ಮಾಡ್ತೀರಾ ಅಂತ, ಆದರೆ ನಾವು ಮಾತ್ರ ಮಾಡ್ತಾನೆ ಇರ್ತೇವೆ. ಯಾಕಂದರೆ ನಮಗೆ ಖುಷಿ ಸಿಗುತ್ತೆ, ಮತ್ತು ಪ್ರತಿಯೊಬ್ಬರು ಮಾಡಲೇಬೇಕು. ನಾವು ನಮ್ಮ ಹೇಳ್ತಾರೆ, ನಾವು ಚಿಕ್ಕವರಿದ್ದಾಗೆಲ್ಲ ಈ ಥರ ಮಾಡ್ತಾಯಿರಲಿಲ್ಲ, ನಾವಂತೇವೆ ಇವಾಗ ನಾವು ಮಾಡ್ತಾಯಿದ್ದೇವಲ್ಲ, ನಿಮ್ಮದು ಬೇರೆ ಕಾಲ, ಇವಾಗ ನಾವು ಮಾಡೋದು ಖುಷಿಯಿಂದ ನೀವು ಮಾಡಿಕೊಡೋದು. ಸೊ ನೋಡಿ ಈ ಥರ ಸಿಂಪಲ್ ಡೆಕೋರೇಷನ್ ಮಾಡಿದ್ದೇವೆ. ಎಲ್ಲ ಫುಡ್ ರೆಡಿಯಾಗಿದೆ. ಸೊ ಎಲ್ಲರೂ ಡ್ರೆಸ್ ಎಲ್ಲ ಹಾಕಿ ರೆಡಿಯಾಗಿದ್ದಾರೆ. ಸಾಯಂಕಾಲದ ಸಮಯ, ಟೀ ಎಲ್ಲ ಕುಡ್ದಾಯಿತು. ಮತ್ತು ಇವಾಗ ಕೇಕ್ ಕಟ್ ಮಾಡೋದು, ಸ್ವಲ್ಪ ದೇವರ ಹತ್ರ ಪ್ರೇಯರ್ ಮಾಡೋದು, ಮತ್ತು ಈ ಥರ ಸಿಂಪಲ್ ಡೆಕೋರೇಷನ್ ಮಾಡಿದೆ ನೋಡಿ. ಅಮ್ಮನ birthday ಅಂದರೆ ಎಲ್ಲರೂ ಸೇರಿರ್ತೇವೆ ಪ್ರತಿ ವರ್ಷ ನಾವು. ಡೆಕೋರೇಷನ್ಗೆ ಫೈನಲ್ ಟಚ್ ಮಾಡ್ತಾ ಇದ್ದಾನೆ ನೋಡಿ <laughs> ಮಾಡಿದ್ದನ್ನು. ಹಾಗೆ ನೋಡಿ ಕೇಕು ರೆಡಿಯಾಗಿದೆ, ಬಂದಿದೆ. ಕೇಕ್ ಇಟ್ಟು ಇನ್ನು ಕಟ್ ಮಾಡೋದು.
ಹೊರಗಡೆ ಹೋಗಿ birthday ಎಲ್ಲ ಸೆಲೆಬ್ರೇಟ್ ಮಾಡೋಕ್ಕೆ ಅಮ್ಮನಿಗೆ ಇಷ್ಟ ಇಲ್ಲ. ಅಲ್ಲಿ ಕೇಕೆಲ್ಲ ಕಟ್ ಮಾಡೋಕ್ಕೆ ನಂಗೆ ಚೆನ್ನಾಗಿ ಅನಿಸಲ್ಲ ಅಂತಾರೆ. ಅದಕ್ಕೆ ನಾವು ಮನೆಯಲ್ಲೇ ಮಾಡ್ತೇವೆ. ಮತ್ತು home food ತುಂಬ ಇಷ್ಟಪಡ್ತಾರೆ. ಅದಕ್ಕಾಗಿ ಹೋಟೆಲ್ಗೆಲ್ಲ ರೆಸ್ಟೋರೆಂಟ್ಗೆ ನಾವು ಪ್ರಿಫರ್ ಮಾಡಲ್ಲ.
फूल बरें दिसूं लागला तर मुझे ते.
ಅವ್ರಿಗೇನು ಇಷ್ಟ ಕೇಳಿರ್ತೇವೆ ಅದು ಅಡುಗೆ ಮಾಡ್ತೇವೆ. ಸೊ ಫೈನಲಿ ನೋಡಿ ತಮಾಷೆ ಮಾಡ್ತಾಯಿದ್ದಾರೆ, ಇಷ್ಟು ದೊಡ್ಡ ನೈಫ್ ಕೊಟ್ಟಿದ್ದೀರಾ ಅಂತ. ರೆಡಿ ಆಗ್ತಿದ್ದಾರೆ, ಇವಾಗ ಕೇಕ್ ಕಟ್ ಮಾಡ್ತಾಯಿದ್ದಾರೆ.
Granny. Happy birthday, Granny.
ತೆಗಿತಾಚಿ.
ನೋಡಿ ಇಷ್ಟು ದೊಡ್ಡ ಬೇಕು ಅಂತ ನಗಾಡ್ತಾ ಇದ್ದಾರೆ ನೋಡಿ.
The granny gave us
देवा, हा फोटो काढणार झाला.
ಓಕೆ, ಕಟ್ಟಾಯಿತು. ಯಾವಾಗಲೂ ಹೀಗೆ ನಗ್ನಗ್ತಾ ಹ್ಯಾಪಿಯಾಗಿ ಹೆಲ್ದಿಯಾಗಿ ಇರಲಿ ಅಂತ ಎಲ್ಲರೂ ಬಯಸ್ತೀವಿ. ಪ್ರತಿಯೊಂದು ಕ್ಷಣ ಹೀಗೆ ಎಂಜಾಯ್ ಮಾಡಬೇಕು.
Happy birthday.
ಹಾಗೆ ಮಕ್ಕಳಾದವರು ಕೂಡ ಅವ್ರನ್ನ ಜನ್ಮದಿನವನ್ನು ಈ ಥರ ಸೆಲೆಬ್ರೇಟ್ ಮಾಡಬೇಕು. ಇದೇ ಥರ ಅಂತಲ್ಲ, ಅವ್ರಿಗೆ ಏನು ಖುಷಿ ಆಗುತ್ತೆ ಅದನ್ನು ಮಾಡಿ ಹೊರಗಡೆ ಕರ್ಕೊಂಡು ಹೋಗೋದು ಅಥವಾ ಏನಾದರೂ ಸ್ಪೆಷಲ್ ಫೀಲ್ ಮಾಡಿಸ್ಬೇಕು ಅಂದರೆ ಒಂಥರ ನಮ್ಮ ಜನ್ಮ ಸಾರ್ಥಕ ಆಗುತ್ತೆ. ನಾವು ಎಷ್ಟು ಅವಳ ಋಣ ತೀರ್ಸೋಕ್ಕಾಗಲ್ಲ ಅಲ್ವಾ? ಸೊ ಮತ್ತು ಎಲ್ಲರದ್ದು ಫೋಟೋ ಸೆಷನ್ ಇದೆಲ್ಲ ಮೆಮರೀಸು ನಾವು ಸ್ಟೋರ್ ಮಾಡಿ ಇಟ್ಕೊಳ್ತೀವಿ. ಅದಕ್ಕಾಗಿ ಪ್ರತಿ ಸಾರಿ ಹೀಗೆ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೇವೆ. ಚಿಕ್ಕದಾಗಿ ಚೊಕ್ಕದಾಗಿ ಕೆಲವೊಮ್ಮೆ ಹೊರಗಡೆ ಹೋಗ್ತೇವೆ, ಕೆಲವೊಮ್ಮೆ ಮನೆಯಲ್ಲೇ ಮಾಡ್ತೇವೆ. ಹಾಗೆ ಸ್ವಲ್ಪ ಫೋಟೋಸ್ಗಳನ್ನು ಕೂಡ ಕ್ಲಿಕ್ ಮಾಡಿಟ್ಕೊಂಡ್ವಿ. ಅಮ್ಮನ ಫೋಟೋಸ್ ಕೂಡ ತೆಗೆದ್ವಿ ನಾವು.
ಎಲ್ಲರದ್ದು ಸ್ವಲ್ಪ ಫೋಟೋ ಸೆಷನ್ನು ಎಲ್ಲ ಆಯಿತು. ಇದೆಲ್ಲ ನಮ್ಮ ಮೆಮರೀಸು. ಯಾವಾಗಲೂ ನಾವು ಪ್ರತಿ ವರ್ಷ ಹೀಗೆ ಸೆಲೆಬ್ರೇಟ್ ಮಾಡ್ತೇವೆ. ಅವರಿಗೇನು ಇಷ್ಟ ಕೇಳಿ ಅದು ಅಡುಗೆ ಮಾಡ್ತೇವೆ. ಕೆಲವೊಮ್ಮೆ ಹೊರಗಡೆ ಹೋಗ್ತೇವೆ, ಕೆಲವೊಮ್ಮೆ ಮನೆಯಲ್ಲೇ ಮಾಡಿರ್ತೇವೆ. ಅವರು ಹೇಳ್ತಾರೆ ನನ್ನ birthday ಎಲ್ಲ ಮಾಡಬೇಡಿ ಅಂತ ಅವರಿಗೆ, ಆದರೆ ನಮಗೆ ಇಷ್ಟ, ಅದಕ್ಕೆ ನಾವು ಮಾಡ್ತೇವೆ. ಹಾಗೆ ನೋಡಿ ಕಾಮಿಡಿ ಮಾಡ್ತಾ ಇರ್ತಾರೆ, ಫನ್ ಇರುತ್ತೆ. ಮತ್ತು ನನ್ನ ಸಿಸ್ಟರು ಕೇಕ್ ಮಾಡಿದ್ಲಲ್ಲ, ಅದಕ್ಕೆ ಅದರದ್ದು ಜೊತೆ ತನ್ನ ಫೋಟೋಸನ್ನು ತೆಕ್ಕೊಳ್ತಾ ಇದ್ದಾಳೆ. ಅದು ಕೇಕ್ದು ಮೆಮರಿ ಇರಲಿ ಅಂತ ತಾನು ಮಾಡಿದ್ದು. ಯಾವಾಗಲೂ ಚೀಸ್ ಕೇಕ್ ಚೆನ್ನಾಗಿ ಮಾಡ್ತಾಳೆ, ಟೇಸ್ಟಿಯಾಗಿರುತ್ತೆ. ಮತ್ತು ಊಟಕ್ಕೆ ಚಿಕನ್ ಕಬಾಬು, ಚಿಕನ್ 65 ಅನ್ಬೋದು. ಸ್ವಲ್ಪ ಅವನಲ್ಲಿ ಸ್ವಲ್ಪ ಆಯಿಲಲ್ಲಿ ಮಾಡಿದ್ವಿ. ಮತ್ತು ಮನೆಯಲ್ಲಿ ನಾವೇ ಚಿಕನ್ ಸಮೋಸ ಮಾಡಿದ್ವಿ. ಅದು ಏರ್ ಫ್ರೈಯರಲ್ಲಿ ಲೆಸ್ ಆಯಿಲಲ್ಲಿ ಕೆಲವಷ್ಟು ಮತ್ತು ಕೆಲವೊಂದು ಆಯಿಲಲ್ಲಿ ಫ್ರೈ ಮಾಡಿದ್ವಿ. ತುಂಬಾ ಈಸಿಯಾಗಿ ಮಾಡ್ಬೋದು. ಚಿಕನ್ ಸಮೋಸ ಮತ್ತು ಪನ್ನೀರ್ ಸಮೋಸ, ವೆಜ್ ಸಮೋಸ ಮಾಡ್ಬೋದು. ಮತ್ತು ಹಾಗೆ ಚಿಕನ್ ಕರಿ ಮಾಡಿದ್ಲು, ನಾನು ಹೋಗೋಕ್ಕಿಂತ ಮುಂಚೆನೇ ಮಾಡಿದ್ದು ಇದು. ಮತ್ತು ಇದು ರೈಸ್, ಪುಲಾವ್ ರೈಸ್ ಮಾಡಿದ್ದಾಳೆ, ಗೀ ರೈಸು. ಮತ್ತು ಇದು ಸ್ಯಾಲಡ್ ತುಂಬಾ ಚೆನ್ನಾಗಾಗುತ್ತೆ ಈ ಥರ ಮಾಡಿದರೆ. ಆನಿಯನ್ನು ಮತ್ತು ಇದು ನೋಡಿ ಕಾರ್ನು ಮತ್ತು ಸೌತೆಕಾಯಿ, ಕ್ಯಾಬೇಜು ಇದೆಲ್ಲ ಮಿಕ್ಸ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಚಾಟ್ ಮಸಾಲ ಮತ್ತು ಸ್ವಲ್ಪ ಉಪ್ಪು, ನಿಂಬೆ ರಸ ಎಲ್ಲ ಹಾಕಿ ಮಿಕ್ಸ್ ಮಾಡಿದರೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣಸು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಚಾಟ್ ಮಸಾಲ ಹಾಕಿದ್ರಂತೂ ಇನ್ನೂ ಚಟ್ಪಟ ಚೆನ್ನಾಗಿ ಅನಿಸುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ.
Cabbage, onion,
ತುಂಬಾ ಕ್ಯಾರೆಟ್ ಬೇಕಾದರೂ ಹಾಕೋಬೋದು.
ಇದು ಸ್ಯಾಲಡ್ ಇದ್ದರೆ ಚೆನ್ನಾಗಿ ಅನಿಸುತ್ತೆ. ಇದು ಒಂಥರ ಡಿಫ್ರೆಂಟ್ ಮಾಡಿ ತಿನ್ನೋದು, ಎಲ್ಲರೂ ಇಷ್ಟಪಡ್ತಾರೆ ನಮ್ಮ ಮನೇಲಿ ಸ್ಯಾಲಡ್ಸು.
मी क्या डालने का है? नहीं, लेमन जूस
ಸೊ ಅದಕ್ಕಾಗಿ ಮೊದಲು ನನ್ನ ಅಮ್ಮನಿಗೆ ತುಂಬ ಇಷ್ಟ ಸ್ಯಾಲಡ್, ಎಷ್ಟಾದರೂ ಇರಲಿ ಎಲ್ಲ ಫುಡ್ ಬಿಟ್ಟು ಅದೇ ತಿಂತಾರೆ. ಸೊ ನೋಡಿ, ಚಿಕನ್ ಕಬಾಬ್ ರೆಡಿಯಾಗಿದೆ. ಮತ್ತು
हाँ, टी शर्ट हडला
ಇದು ಚಿಕನ್ ಚಿಲ್ಲಿ ಕೂಡ ಮಾಡಿದ್ದಾರೆ.
ते बॅगात
ಹಾಗೆ ಚಿಕನ್ ಸಮೋಸ ನೋಡಿ, ಇದು ಆಯಿಲ್ ಫ್ರೈ ಮಾಡಿದ್ದು. ಮತ್ತು ಸ್ಯಾಲಡು, ಚಿಕನ್ ಗ್ರೇವಿ ಮತ್ತು ರೈಸ್. ಇಷ್ಟು ನಮ್ಮ ಇವತ್ತಿನ ಮೆನ್ಯು birthday ಡಿನ್ನರ್ದು. ಸೊ ಎಲ್ಲ ಸೇರಿ ಹೀಗೆ ಊಟ ಮಾಡಬೇಕಾದ್ರೆ ತುಂಬಾ ಖುಷಿಯಾಗುತ್ತೆ.
काय ना.
birthday ಗರ್ಲ್ ನೋಡಿ ಊಟ ಮಾಡ್ತಾಯಿದ್ದಾರೆ.
Birthday, Granny.
Thank you. ಹೇಗಾಗಿದೆ ಫುಡ್?
ಚೆನ್ನಾಗಿದೆ.
ಚೆನ್ನಾಗಿದೆ, ಟೇಸ್ಟಿ ಟೇಸ್ಟಿ. ಹಾಂ, ಏನು ಚೆನ್ನಾಗಿದೆ? ನಿಮ್ಗೇನು ಲೈಕ್ ಆಯಿತು?
ಎಲ್ಲ.
ಎಲ್ಲ ಲೈಕ್ ಆಯಿತು.
Chicken chilli.
Chicken chilli, ಹಾಂ, ಓಕೆ.
ಚಿಕನ್.
ಇನ್ನೂ ಟೇಸ್ಟ್ ಮಾಡಿಲ್ಲ. ಓಕೆ, ಮಾಡಿ ಮಾಡಿ ಮಾಡಿ.
ತುಂಬಾ ಚೆನ್ನಾಗಿ ಅನಿಸುತ್ತೆ ನೋಡಿ. ನಾನು ತೊಗೊಂಡಿದ್ದೇನೆ ಸ್ಯಾಲಡು ಮತ್ತು ಒಂದು ಫ್ರೈಡು ಮತ್ತು ಒಂದು ಏರ್ ಫ್ರೈದು ಸಮೋಸ ಮತ್ತು ಚಿಕನ್ ಚಿಲ್ಲಿ ಸ್ಟಾರ್ಟರು ಮತ್ತು ಸ್ವಲ್ಪ ರೈಸು.
हे लाईट नसताना बरे दिसू
तू किती वयता?
ಎಲ್ಲ ಅದನ್ನು ತಿಂದೇ ಹೊಟ್ಟೆ ತುಂಬೋಯಿತು, ಸ್ಯಾಲಡು ಅದೆಲ್ಲ ತಿಂದು. ಸ್ವಲ್ಪ ಹಾಗೆ ಟೇಸ್ಟಿಗೆ ಅಂತ ರೈಸ್.
ना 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 ना, मुझे प्लेट पर राहिली राईस रे. थोडेसे जीव का मा.
ಮತ್ತು ಇವಾಗ ಡೆಸರ್ಟ್ ನೋಡಿ, ಕೇಕು. ಅದು ರಾತ್ರಿ ಸಾಯಂಕಾಲ ತಿನ್ನಿಲ್ಲ, ಎಷ್ಟು ಊಟ ಆದಮೇಲೆ ತಿನ್ನುವ ಅಂತ, ಯಾಕಂದರೆ ತಿಂದುಬಿಟ್ರೆ ಊಟ ಹೋಗೋದಿಲ್ಲ. ಅದಕ್ಕೆ
करून जेवून
ಲಾಸ್ಟಿಗೆ ಕೇಕ್ ಟೇಸ್ಟ್ ಮಾಡ್ತಾಯಿದ್ದೇವೆ. ತುಂಬಾ ಟೇಸ್ಟಿಯಾಗಿತ್ತು.
पुन्हा किती असते?
बिस्किट ते घाट जाऊन पडलं.
ಹೀಗೆ ಇವತ್ತಿನ ನಮ್ಮ ಅಮ್ಮನ birthday ಸೆಲೆಬ್ರೇಟು ತುಂಬ ಚೆನ್ನಾಗಾಯಿತು. ನೀವೆಲ್ಲ ನೋಡ್ತಾ ಇದ್ದೀರಾ, ಹೇಗೆ ಅನ್ನಿಸ್ತು ಈ ವಿಡಿಯೋ ಅಂತ ಕಮೆಂಟ್ ಮೂಲಕ ತಿಳಿಸಿ.
फोन हाडतले
ಮತ್ತು ಕೆಲವೊಂದು ಮೆಮರೀಸ್ಗಾಗಿ ಫೋಟೋಸ್ಗಳನ್ನು ಕ್ಲಿಕ್ ಮಾಡಿದ್ವಿ.
ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you for watching. Stay tune. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್. ಟೇಕ್.